ನಮ್ಮ ಕರ್ನಾಟಕ ಸಚಿವ ಸಂಪುಟ ಇವಾಗ ಒಂದು ಶಿಕ್ಷಕರಿಗೆ, ಯಾರು ಈ ಒಂದರಿಂದ ಐದನೇ ತರಗತಿಗೆ ಶಿಕ್ಷಕರ ಒಂದು ಬೋಧನೆ ಮಾಡ್ತಿದ್ರು ಅಂತಹ ಒಂದು ಶಿಕ್ಷಕರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಇವಾಗ ಶಿಕ್ಷಕರಿಗೆ, ಅದರಲ್ಲೂ ಸಹ ಈ ಟಿ ಇ ಟಿ ಆಗದಿರೋ ಶಿಕ್ಷಕರಿಗೆ ಒಂದು ಬಹುದೊಡ್ಡ ಗುಡ್ ನ್ಯೂಸನ್ನು ನೀಡಿರುವಂಥದ್ದು, ಟಿ ಇ ಟಿ ವಿನಾಯಿತಿಯನ್ನು ನೀಡಿರುವಂಥದ್ದು. ಒಂದರಿಂದ ಐದನೇ ತರಗತಿವರೆಗೆ ಯಾರು ಟೀಚಿಂಗ್ ಮಾಡ್ತಿದ್ರು ಅವ್ರಿಗೆ ಇವಾಗ ಒಂದು ಗುಡ್ ನ್ಯೂಸನ್ನು ನೀಡಿರುವಂಥದ್ದು. ಒಂದರಿಂದ ಐದನೇ ತರಗತಿವರೆಗೆ ಒಂದು ಪ್ರಾಥಮಿಕ ಶಾಲಾ ಪ್ರಾಥಮಿಕ ಶಾಲೆಗೆ ಆಯಾ ವಿಷಯಗಳಲ್ಲಿ ಒಂದು ಪದವಿನ ಪಡೆದಿದ್ದಾರೆ ಅಂತಹ ಶಿಕ್ಷಕರು ಇನ್ ಕೇಸ್ ಅವರು ಟಿ ಇ ಟಿ ಪಾಸ್, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಪಾಸ್ ಮಾಡಿಲ್ಲ ಅಂದರೂ ಸಹ they can, ಅಂದರೆ ಅವರು ಆರು ಮತ್ತು ಏಳನೇ ತರಗತಿ ಕ್ಲಾಸ್ಗಳಿಗೂ ಸಹ ಬೋಧನೆ ಮಾಡ್ಬೋದು ಅಂತೇಳಿ ಒಂದು ವಿನಾಯಿತಿನ ನೀಡಿರೋದು ಇವಾಗ. ಅಂದರೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಪ್ರಮಾಣ ಪತ್ರನ ಹೊಂದಿರಬೇಕು ಎಂಬ ಷರತ್ತನ್ನು ಷರತ್ತಿತ್ತು ಮೊದಲು, ಅದನ್ನು ಕೈಬಿಟ್ಟು ಇವಾಗ ಆರನೇ ತರಗತಿ ಏಳನೇ ತರಗತಿಗೆ ಬೋಧನೆ ಮಾಡಲಿಕ್ಕೆ ಅನುಕೂಲವಾಗುವಂತೆ ಇವಾಗ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಸಚಿವ ಸಂಪುಟ ಏನಿದೆ ಇತ್ತೀಚೆಗೆ ಅಕ್ಟೋಬರ್ ಹದಿನಾರರಂದು ಹೊರಡಿಸಿದಂತಹ ವೃಂದ ಮತ್ತು ನೇಮಕಾತಿ ತಿದ್ದುಪಡಿಗೆ ಒಂದು ಕರಡು ನಿಯಮಗಳಿಗೆ ಒಂದು ತಿದ್ದುಪಡಿಯನ್ನು ತಂದು ಇವಾಗ ಆ ಶಿಕ್ಷಕರು ಟಿ ಇ ಟಿ ಪ್ರಮಾಣ ಪತ್ರ ಹೊಂದಿಲ್ಲ ಅಂದರೂ ಸಹ ಆರು ಮತ್ತು ಏಳನೇ ತರಗತಿಗೆ ಟೀಚಿಂಗ್ ಮಾಡಲಿಕ್ಕೆ ಅನುಕೂಲವಾಗುವಂತೆ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಸೊ ಅಲ್ಲದೆ ಈಗ ಈ ಒಂದು ಹಿನ್ನೆಲೆಯಲ್ಲಿ ಶಿಕ್ಷಕರು ಒಂದು ನಿರಾಳ ನಿರ್ಭೀತಿಯಿಂದ ಇದ್ದಾರೆ, ಇವಾಗ ನಿಟ್ಟುಸಿರು ಬಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಆ ರೀತಿ ಏನಾರು ಮಾಡಿದರೆ ಅವರು ಟೀಚಿಂಗ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಒಂದು ಸಮಸ್ಯೆ ಆಗೋದು ಅವ್ರಿಗೆ. ಇನ್ನು ಇದೇ ಒಂದು ವಿಡಿಯೋದಲ್ಲಿ ಮತ್ತೊಂದು ವಿಷಯನ ಹೇಳಬೇಕು. ಏನಂತಂದರೆ ಕರ್ನಾಟಕ ಸರ್ಕಾರ ಏನು ಒಂದು ನಿರ್ಧಾರ ತಗೊಂಡಿದೆಯೋ, ಕರ್ನಾಟಕ ಪಬ್ಲಿಕ್ ಶಾಲೆಗಳ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡಬೇಕು, ಕೆ ಪಿ ಎಸ್ ಶಾಲೆಗಳನ್ನ ಹೆಚ್ಚಿಗೆ ಮಾಡಬೇಕು ಮತ್ತು ಉನ್ನತೀಕರಿಸಬೇಕು ಸರ್ಕಾರಿ ಶಾಲೆಗಳನ್ನು ಜಿಲ್ಲೆ ಅಂದರೆ ಪಂಚಾಯತಿಗೆ ಒಂದರಂತೆ ಅಂತ ಏನು ನಿರ್ಧಾರ ತಗೊಂಡಿದೆಯೋ ಆ ನಿಟ್ಟಿನಲ್ಲಿ ಇವಾಗ ಎಂಟು ನೂರು ಸರ್ಕಾರಿ ಶಾಲೆಗಳನ್ನು ಏಷ್ಯನ್ ಅಭಿವೃದ್ಧಿ ಬ್ಯಾಂಕ್ ಮತ್ತು K K R D B ಸೇರಿದಂತೆ ವಿವಿಧ ನಿಧಿಗಳ ಸಹಾಯದಿಂದ ಕೆ ಪಿ ಎಸ್ ಮಾನದಂಡಗಳ ಒಂದು ಮಾನದಂಡಗಳ ಪ್ರಕಾರ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗಳಾಗಿ ಉನ್ನತೀಕರಿಸಲು ವಿಸ್ತೃತ ಯೋಜನಾ ವರದಿಯನ್ನು ಸಿದ್ಧಪಡಿಸಲು ಒಂದು ಸಂಸ್ಥೆಯೊಂದನ್ನು ಆಯ್ಕೆ ಮಾಡಿಕೊಳ್ಳಲು ಸಚಿವ ಸಂಪುಟ ಅನುಮೋದನೆ ನೀಡಿದೆಯಂತೆ. ಸೊ ಮುಂದೆ ಯಾವ ರೀತಿ ಆಗುತ್ತೆ, ಕರ್ನಾಟಕ ರಾಜ್ಯದಾದ್ಯಂತ ಪಂಚಾಯತಿಗೊಂದರಂತೆ ಕೆ ಪಿ ಎಸ್ ಶಾಲೆನ ಅಭಿವೃದ್ಧಿ ಮಾಡಿದ್ರೆ ಒಂದು ಪಂಚಾಯತಿಗೆ ಒಂದು ಕೆ ಪಿ ಎಸ್ ಶಾಲೆ ಇರುತ್ತೆ. ಆದರೆ ಪ್ರತಿ ಹಳ್ಳಿಗಳಲ್ಲಿ ಏನು ಒಂದರಿಂದ ಐದನೇ ತರಗತಿವರೆಗೆ, ಒಂದರಿಂದ ಏಳನೇ ತರಗತಿವರೆಗೆ ಶಾಲೆಗಳಿರುತ್ತೋ, ಒಂದು ಸರ್ಕಾರಿ ಶಾಲೆ ಇರುತ್ತೋ, ಆ ಸರ್ಕಾರಿ ಶಾಲೆಗಳಲ್ಲಿ in case below eighty students ಏನಾದರೂ ಅಡ್ಮಿಷನ್ನ ಪಡ್ಕೊಂಡಿದ್ರೆ that schools will be closed. ಅಂದರೆ ಕ್ಲೋಸ್ ಆಗುತ್ತೆ, ಮುಚ್ಚಲಾಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ಪ್ರವೇಶಾತಿನ ನೆಕ್ಸ್ಟ್ ವರ್ಷದಿಂದ ಮಾಡಲ್ಲ. ಅಂದರೆ ಉನ್ನತೀಕರಣ ಪಂಚಾಯತಿಗೆ ಒಂದರಂತೆ ಉನ್ನತೀಕರಿಸಿದ ಮೇಲೆ ಅಲ್ಲಿ ಪ್ರವೇಶಾತಿ ಕೊಡಲ್ಲ, ಅದ್ರ ಬದಲಿಗೆ ಅಂಥ ಶಾಲೆಗಳನ್ನ ತರಗತಿ ಮಾಡೋದನ್ನು ನಿಲ್ಲಿಸ್ಬಿಡ್ತಾರೆ. ಅಲ್ಲಿ ಸ್ವಸಹಾಯ ಸಂಘಗಳಿಗೆ ಮತ್ತು ಯಾರು ಚೆನ್ನಾಗಿ ಬಾಡಿಗೆ ಕೊಡ್ತಾರೋ ಅಂಥವ್ರಿಗೆ ಸದಾಭಿರುಚಿಯ ಏನೋ ನಮ್ಮ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ಅವರು ಹೇಳೋ ರೀತಿ ಸದಾಭಿರುಚಿಯ ಒಂದು ಜಾಹೀರಾತುಗಳಿಗೆ ಬಳಸ್ಕೋತಾರಂತೆ ಆ ಶಾಲೆಗಳನ್ನ. ಅದು ಯಾವ ರೀತಿ ಸದಾಭಿರುಚಿ ಅವ್ರನ್ನೇ ಕೇಳಬೇಕು ಯಾವ್ಯಾವ ರೀತಿ ಅಂತೇಳಿ. ಬಟ್ ಸದಾಭಿರುಚಿ ಅನ್ನೋದಕ್ಕಿಂತ ಯಾರು ಹೆಚ್ಚು ದುಡ್ಡು ಕೊಡ್ತಾರೋ ಅಂಥದಕ್ಕೆ ಎಲ್ಲಕ್ಕೂ ಬಳಸ್ಕೊಳ್ಳೋಕ್ಕಂತೂ ಕರ್ನಾಟಕ ಸರ್ಕಾರ ಮುಂದಾಗುತ್ತೆ. ಈ ಬಡವರು ಯಾರು ನಾವು ಸರ್ಕಾರಿ ಶಾಲೆಯಲ್ಲಿ ಓದಿಸ್ಬೇಕು ಆದಷ್ಟು, ಮತ್ತು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಹಳ್ಳಿಗಳಲ್ಲಿರೋರು ಸೇರ್ಸೋಕ್ಕೆ ಆಗೋಲ್ಲ ಅನ್ನೋದು ಅವ್ರ ಬಾಯಿಗೆಲ್ಲ ಮಣ್ಣಾಕೋ ಕೆಲಸಕ್ಕೆ ಇವಾಗ ಮುಂದಾಗಿರುವಂಥದ್ದು ಈ ಒಂದು ನಿರ್ಧಾರದಿಂದ.
ಸೊ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಧನ್ಯವಾದಗಳು, ಬಾಯ್ ಬಾಯ್. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ Namma Gurukula ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ವಿಡಿಯೋಗೆ ತಿಳಿಸ್ತಾ ಇರಿ. ಧನ್ಯವಾದಗಳು, ಬಾಯ್ ಬಾಯ್.